ಶಿರಹಟ್ಟಿಯ PSI Irappa ರೀತಿ ಅವರ ಮೇಲೆ ಶಾಸಕ ಚಂದ್ರು ಆರೋಪ. ಈ ವೇಳೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ಮಾಡ್ತಾ ಇರುವ ಆರೋಪ ಸುಳ್ಳು ಅಂತ ದಲಿತ ಸಂಘರ್ಷ ಸಮಿತಿ ಚಂದ್ರಕಾಂತ್ ಕಾದ್ರೊಳ್ಳಿ ಬಣದ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ಪೋತರಾಜ್ ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಶಿರಹಟ್ಟಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿದರು. ಈ ವೇಳೆ ಸಂಜೀವ್ ಕುಮಾರ್ ಪೋತರಾಜ್ ಮಾತನಾಡುತ್ತಾ, ಬಂಜಾರ ಸಮಾಜದವರು ಅಷ್ಟೇ ಮತ ಹಾಕಿಲ್ಲ, ಎಲ್ಲರೂ ಕೂಡ ಮತ ಹಾಕಿದ್ದಾರೆ. ಬರೀ PSI Irappa ರಿತ್ತಿಯವರ ಮೇಲೆ ಮುಗಿಬೀಳುತ್ತಿರುವುದನ್ನ ಬಿಟ್ಟು ಕ್ಷೇತ್ರದ ಅಭಿವೃದ್ಧಿ ಕಡೆ ಒತ್ತು ಕೊಡಿ ಎಂದಿದ್ದಾರೆ.
ಶಿರಹಟ್ಟಿ ತಾಲೂಕಿನ ಶಾಸಕರಾದಂಥ ಶ್ರೀ ಚಂದ್ರು ಲಮಾಣಿಯವರು ಮೊನ್ನೆ ನಡೆದಂಥ ದೇವಾಳ ಗ್ರಾಮದಲ್ಲಿ ಇಸ್ಪೇಟ್ ಆಡ್ತಕ್ಕಂಥ ಒಂದು ಯುವಕರನ್ನು ಶ್ರೀ PSI Iranna ರಿತ್ತಿಯವರು ಅವರನ್ನು ಹ್ಯಾಂಡ್ ಓವರ್ ಮಾಡಿಕೊಂಡಿದ್ದಕ್ಕೆ ಅವರ ಒಂದು ಹ್ಯಾಂಡ್ ಓವರ್ ಆಗಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅವರು ಭಾಳ ಕಿರುಕುಳ ಕೊಟ್ಟಿದ್ದಾರೆ ಅಂತಂದೇಳಿ ಅವ್ರ ಮೇಲೆ ಆ ಸುಳ್ಳು ಆರೋಪ ಮಾಡಿ, ಆ ಆರೋಪನ ಮಾಡಿ ದಯವಿಟ್ಟು ಅವರು ಒಂದು ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡತ್ತಾರೆ ಅವರು. ಈ ಪ್ರತಿಭಟನೆ, ಈ ಕಚೇರಿ ಮುಂದೆ ಈ ಹೋರಾಟ ರೈತರಿಗೆ ಅನ್ಯಾಯ ಆದಾಗಿಲ್ಲ, ತಾಲೂಕಿನ ಅಭಿವೃದ್ಧಿ ಬಗ್ಗೆ ಇಲ್ಲ. ನೀವು ಮಾಡ್ತಕ್ಕಂಥ ಕೆಲಸ ತಾಲೂಕಿನ ಅಭಿವೃದ್ಧಿ. ನಿಮಗೆ ಜನರು ವಿಶ್ವಾಸ ಆಶೀರ್ವಾದ ಕೊಟ್ಟು ತಾಲೂಕಿನ ಒಂದು ಜವಾಬ್ದಾರಿ ಸ್ಥಾನ ಕೊಟ್ಟಿದ್ದಾರೆ. ದಯವಿಟ್ಟು ಆ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರಕ್ಕೆ ಇಷ್ಟಪಡಿ. ದಯವಿಟ್ಟು ಅಧಿಕಾರಿಗಳನ್ನು ಟ್ರಾನ್ಸ್ಫರ್ ಮಾಡೋದು, ವರ್ಗಾವಣೆ ಮಾಡೋದು, ಮೇಲಧಿಕಾರಿಗಳ ಜೊತೆಗೆ ಮಾತಾಡೋದು, ಈ ಥರ ಅದಾರ ಅಂತಂದೇಳಿ ಎಲಿಗೇಷನ್ ಮಾಡೋದು, ಇವನ್ನೆಲ್ಲ ಬಿಟ್ಟು ಬಿಡಿ. ನೀವು ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ. ಈಗ ಏನಾಗ್ಬಿಟ್ಟಿದೆ ಅಂದರೆ ತಾಲೂಕಿನ ಇಲಾಖೆ ಒಳಗೆ ಯಾವುದೇ ಥರ ಅಧಿಕಾರಿಗಳು ನಮ್ಮ ಶಿರಹಟ್ಟಿ ತಾಲೂಕಿನೊಳಗೆ ಅಧಿಕಾರ ಮಾಡಬಾರ್ದು ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗತೈತಿ. ಅದರಿಂದ ನೀವು ಈ ಅಧಿಕಾರ ಏನು ಅಧಿಕಾರಿಗಳು ಏನು ಜನರ ಕೆಲಸ ಯಾರು ಮಾಡ್ಬೇಕ್ರಿ? ಜನರ ಕೆಲಸ ಮಾಡ್ತಕ್ಕಂಥ ಕೆಲಸದಲ್ಲಿ ಇರ್ತಕ್ಕಂಥ ನೀವೇ ಈ ಥರ ಅಲಿಗೇಷನ್ ಮಾಡಿದರೆ ಮತ್ತು ಜನರ ಸೇವೆ ಮಾಡೋರು ಯಾರು? ಇದು ಜಾತಿ ರಾಜಕಾರಣ ದಯವಿಟ್ಟು ಮಾಡಬೇಡಿ. ಇವತ್ತು ಸಾಮಾಜಿಕವಾಗಿ ಅದು ಐತಂದ್ರೆ ನಮ್ಮ ಹೋರಾಟನೂ ಇದೆ. ಅದಕ್ಕೆ ಸಾಮಾಜಿಕವಾಗಿ ಅದು ಅನ್ಯಾಯ ಆಗಿದೆ ಅಂದರೆ ನಮ್ಮದು ಕೂಡ ಹೋರಾಟ ಇದೆ. ಇವತ್ತು ಕಾನೂನು ಅಡಿಯಲ್ಲಿ, ಕಾನೂನು ರೀತಿಯಲ್ಲಿ ಅವ್ರು ಏನು ಕೆಲಸ ಮಾಡಬೇಕು, ಅವ್ರು ಏನು ಪನಿಷ್ಮೆಂಟ್ ಕೊಡಬೇಕು, ಮತ್ತು ಇಸ್ಪೇಟ್ ಆಡೋವನು, ಜೂಜ್ ಆಡೋವನು, ಕಳುವ, ದರೋಡೆಕೋರ ಇಂಥವ್ರನ್ನೆಲ್ಲ ಅವ್ರು ಹ್ಯಾಂಡ್ ಓವರ್ ತಗೋಬೇಕಾದಂಥ ಅವ್ರದ್ದು ಒಂದು ವೃತ್ತಿ, ಅದು ಒಂದು ಕೆಲಸ ಅದು. ಮತ್ತು ಇಲಾಖೆಯಲ್ಲಿ ಪೊಲೀಸ್ ಇಲಾಖೆ ಆಗಲಿ, ಇನ್ನೊಂದು ಇಲಾಖೆ ಆಗಲಿ, ತಹಸೀಲ್ದಾರ್ ಇಲಾಖೆ ಆಗಲಿ, ಕೃಷಿ ಇಲಾಖೆ ಆಗಲಿ, ಶಿಕ್ಷಣ ಇಲಾಖೆ ಆಗಲಿ, ತಾಲೂಕು ಪಂಚಾಯತಿ ಕಾರ್ಮಿಕ ಅಧಿಕಾರಿಗಳು ಆಗಲಿ, ಯಾರೇ ಯಾವುದೇ ಇಲಾಖೆಗೂ ಗೌರವ ಇಲ್ದಂಗೆ ಆಗಿ ಹೋಗ್ಬಿಡುತ್ತೆ ನಮ್ಮ ತಾಲೂಕಲ್ಲಿ. ಸಾರ್ವಜನಿಕರ ಕೆಲಸ ಏನಾಗಿದೆ ಅಂದರೆ ಇವತ್ತು ಜವಾಬ್ದಾರಿ ಸ್ಥಾನದಲ್ಲಿ ಇರೋರು ನೀವು ಈ ಥರ ಮಾಡಿದರೆ ಮುಂದೆ ಮತ್ತೆ ಸಾರ್ವಜನಿಕರು ಹೇಗೆ? ಅದಕ್ಕೆ ದಯವಿಟ್ಟು ನಾವು ಒಂದೇನು ಮನವಿ ಮಾಡೋದಂದ್ರೆ, ದಯವಿಟ್ಟು ನೀವು ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಿ, ಇವತ್ತು ಜಾತಿ ರಾಜಕಾರಣ ಮಾಡಬೇಡ್ರಿ. ಪೊಲೀಸ್ ಇಲಾಖೆ ಅಂದ್ರೆ ನಮಗೂ ಗೌರವ ಐತಿ, ದಯವಿಟ್ಟು ನೀವು ಗೌರವದಿಂದ ಕಾಣ್ರಿ ಅಂತ ಒಂದು ಮಾತನ್ನು ಹೇಳ್ತೀನಿ. ನೀವು ಜವಾಬ್ದಾರಿ ಸ್ಥಾನದಲ್ಲಿ ಅಂದ್ರೆ ಅದನ್ನು ವಿಚಾರಣೆ ಮಾಡಬೇಕು, ವಿಚಾರಣೆ ಮಾಡಿ ನೀವು ತೀರ್ಪು ತಗೋಬೇಕು. ಯಾಕಂದ್ರೆ ಪದೇ ಪದೇ 6 ತಿಂಗಳಿಗೊಮ್ಮೆ, ಒಂದು ವರ್ಷ ಯಾರು ಕಂಟಿನ್ಯೂ ಅಧಿಕಾರದಲ್ಲಿಲ್ಲ.
ಏನಾದ್ರು ಕೋಮುಗಲಭೆ ಶಿರಹಟ್ಟಿ ತಾಲೂಕಿನಲ್ಲಿ ಆದಾಗ ಪೊಲೀಸ್ ಪ್ರೊಡಕ್ಟ್ ಕೊಡೋರ್ಕ ಅವ್ರು ಬೇಕು, ಏನಾದ್ರು ಜಗಳ ಜೋಟಿ ಆದಾಗ ಅವ್ರು ಬೇಕು. ಇಂಥದ್ದೊಂದು ಏನೋ ಒಂದು ತಪ್ಪು ನಡೆದಿದೆ, ತಪ್ಪುಗಳ ಜೂಜಾಟ ಆಡೋವನು, ಇಸ್ಪೇಟ್ ಆಡೋವನು, ಇಂಥವ್ನು ಹೋಗಿ ಹ್ಯಾಂಡ್ ಓವರ್ ಮಾಡಿಕೊಂಡ್ರೆ ಮತ್ತೆ ಹೊಳ್ಳಿ ಅವನ ವಿರುದ್ಧ ಪ್ರತಿಭಟನೆ ಮಾಡೋದು, ಇದು ನಮ್ಮ ತಾಲೂಕಿನ ಪರಿಸ್ಥಿತಿ. ಅದಕ್ಕೆ ದಯವಿಟ್ಟು ಜಾತಿ ರಾಜಕಾರಣ ಬಿಡ್ರಿ, ಜಾತಿ ರಾಜಕಾರಣವನ್ನು ದಯವಿಟ್ಟು ದೂರ ಸರಿಸ್ರಿ. ಎಲ್ಲ ಜಾತಿ ಜನಾಂಗದವರು ನಿಮ್ಗೆ ಆಶೀರ್ವಾದ ಮಾಡಿದಾರ, ದಯವಿಟ್ಟು ಮುಂದೆ ಕೂಡ ಆಶೀರ್ವಾದ ಮಾಡಬೇಕು. ದಯವಿಟ್ಟು ಇದು ನಮ್ಮದೊಂದು ಮನವಿ. ದಲಿತ ಸಂಘ ಸಮಿತಿ ವತಿಯಿಂದ ನಾನು ಚಂದ್ರು ಪೋತರಾಜ್ ಅಂತ ಶಿರಹಟ್ಟಿ ತಾಲೂಕು ಅಧ್ಯಕ್ಷ, ಚಂದ್ರಕಾಂತ್ ಕಾದ್ರೋಳಿ ಬಣ, ಅಂಬೇಡ್ಕರ್ ಧ್ವನಿ. ನಮಸ್ಕಾರ ನಿಮಗೆ.
ನಮಸ್ಕಾರ. ಏನಿವತ್ತು ಶಿರಹಟ್ಟಿ ತಾಲೂಕಿನಲ್ಲಿ ನಡೀತಿರುವುದು ಶ್ರೀ ಡಾಕ್ಟರ್ ಚಂದ್ರು ಲಮಾಣಿ ಅವರು ಶಿರಹಟ್ಟಿ ಪಟ್ಟಣ ಪೊಲೀಸ್ ಇಲಾಖೆ ಹತ್ರ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಈಗ ಬೆಳಗಿಂದ ನಿನ್ನೆ ನೈಟಿಂದ ಹಮ್ಮಿಕೊಂಡಿರೋದ್ರಿಂದ ಕ್ಷೇತ್ರದಲ್ಲಿ ಸಂದೇಶ ಬೇರೆ ಹೊರಟಿದೆ. ಏನಂತ ಹೊರಟಿದೆ ಅಂದರೆ, ಇವತ್ತಿನ ಯುವಕರು ಎಲ್ಲ ಹಾಗಾದ್ರೆ ಈ ಸ್ಥಳೀಯ ಶಾಸಕರು ಹೋಗಿ ಠಾಣೆ ಹತ್ರ ಒಂದು ಜೂಜಾಟ ಆಡೋರು ಪರವಾಗಿ ನಿಂತ್ಕೊಂಡು ಬೆಂಬಲ ನೀಡಲಿಕ್ಕತ್ತಾರಂದ್ರೆ, ಹಾಗಾದ್ರೆ ನಮ್ಮಿಂದನೂ ನಾವಿನ ಬಳಕ ಆ ವೃತ್ತಿಯಲ್ಲಿ ಇಳಿಯೋಣ ಅನ್ನೋ ಒಂದು ವಿಚಾರ ಕ್ಷೇತ್ರದಲ್ಲಿ ಯುವಕರಲ್ಲಿ ಮೂಡಾಕುಂತತೆ ಅಂತ ನನ್ನ ಭಾವನೆ. ಯಾಕಂದರೆ ಒಂದು ಅಭಿವೃದ್ಧಿ ಬಗ್ಗೆ ಚಿಂತನೆ ಇಲ್ಲ ಶಾಸಕರದು, ಒಂದು ಕ್ಷೇತ್ರದ ಬಗ್ಗೆ ಚಿಂತನೆ ಇಲ್ಲ, ಒಂದು ಗ್ರಾಮೀಣ ಬಗ್ಗೆ ಚಿಂತನೆ ಇಲ್ಲ. ಶಿರಹಟ್ಟಿಯಲ್ಲಿ ಎಷ್ಟು ಹೋರಾಟಗಾರರು, ಕನ್ನಡಪರ ಹೋರಾಟಗಾರರು, ಎಲ್ಲ ಚಿಂತಕರು APMC ಬಗ್ಗೆ ನಿರಂತರವಾಗಿ ಹೋರಾಟ ಮಾಡ್ತಿದ್ದಾರೆ. ದಯವಿಟ್ಟು ಅದನ್ನು ಮಾಡ್ರಿ ಶಾಸಕರ. ಯಾವುದೇ ಇದ್ರ ತಗೊಂಡು ಹೋಗಿ ಜೂಜಾಟ ಆಡೋದು, ಗೋಶಿ ಆಡೋದು, ಮಟ್ಕ ಆಡೋದು ಅಂತರ್ ಬೆಂಬಲ ನಿಂತ್ರೆ ನೀವೊಬ್ಬ ಶಾಸಕನ ಅನ್ನೋದು ನಮ್ಗೆ ನಾಚಿಕೆ ಆಗೋ ಸಂಗತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಯಾಕಂದ್ರೆ ಈ ಏನಾಗಿಬಿಡುತ್ತೆ ಕ್ಷೇತ್ರದಲ್ಲಿ ಈ ಜಾತಿಗೆ ಜಾತಿ ಜಾತಿ ಹತ್ಕೊಂತ ಹತ್ಕೊಂತಿದ್ದು ಕ್ಷೇತ್ರ ಹದಗೆಟ್ಟು ಹೋಗ್ಬಿಡತ್ತೆ. ಇಲ್ಲಿ ನಡೀತಿರೋದು ಶಾಸಕರ ಆಡಳಿತದಿಂದ ಈ ರೀತಿ ಗಲಭೆ ಇವೆಲ್ಲ ಸಮಸ್ಯೆಗಳನ್ನು ಉಂಟಾಗ್ತಿರೋದು ಶಾಸಕರಿಂದ ನಾನು ನೇರವಾಗಿ ಒಂದು ನನ್ನ ಪ್ರಶ್ನೆ. ಯಾಕಂದ್ರೆ ಈ ಕ್ಷೇತ್ರದಲ್ಲಿ ಹಿಂದುಳಿದ ಕ್ಷೇತ್ರ ಅಂತ ಅನಿಸ್ಕೊಂಡ್ಬಿಟ್ಟೈತಿ. 20 ವರ್ಷ ಆಯ್ತು ಈ ಕ್ಷೇತ್ರದ ಒಂದು ದಿನಕ್ಕೂ ಯಾವ ಊರಾಗಲಿ ಯಾವ ಕ್ಷೇತ್ರ ಆಗಲಿ ನಮ್ಮ ಗ್ರಾಮಗಳಲ್ಲಿ ಯಾವುದೇ ಒಂದು ಬದಲಾವಣೆ ಆಗ್ತಲ್ಲ. ಯುವಕರು ವಲಸೆ ಹೊಂಟಾರ, ಗೋವಾ ಪುತ್ತೂರು ಅಂತ ಹೊಂಟಾರ, ಅವ್ರಿಗೆ ಹುದ್ದೆ ಸಿಗ್ತಾ ಇಲ್ಲ. ಇವತ್ತು ಸಾಕಷ್ಟು BA B.Ed ಮಾಡಿದ್ರ ಹುಡುಗರು ಅದ್ರ ಅವ್ರಿಗೆ ದಾರಿ ಸಿಗ್ತಾ ಇಲ್ಲ. ಅದ್ರ ಕಡೆ ಗಮನ ಇಲ್ಲ. ಒಂದು ಯಾವುದೋ ಒಂದು ಒಳ್ಳೆ ಕಾಂಟ್ರಾಕ್ಟರ್ ತಂದು ಒಂದು ಯುವಕರಿಗೆ ಕ್ಷೇತ್ರದಲ್ಲಿ ಕೆಲಸ ಕೊಡ್ಬೇಕು ಅನ್ನೋ ಮನೋಭಾವನೆ ಇಲ್ಲ ಇವರಲ್ಲಿ. ಅಂಥದ್ದು ಯಾವ್ದ್ಯಾವ್ದು ಹೋಗಿ ಅಲ್ರಿ ಆ ಪೊಲೀಸ್ ಇಲಾಖೆ ಮಾಡಿದಂಥ ಕೆಲಸಗಳನ್ನ ಅದು ಖಂಡಿಸಕ್ಕೆ ಹೋಗ್ತೀರಂದ್ರ ಇದು ನಾಚಿಗೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕೆ ದಯವಿಟ್ಟು ಈ ಕ್ಷೇತ್ರದ ಶಾಸಕರು ಮುಂದೆ ಇದೇ ರೀತಿ ನಡೆದ್ರೆ ದಲಿತ ಸಂಘಟನೆಯವರು ಪ್ರತಿ ಕೇರಿ ಕೇರಿ ಊರು ಊರಲ್ಲಿ ಎದ್ದು ನಿಮ್ಮ ವಿರುದ್ಧ ಇನ್ನು ಬಳಕ ಪ್ರತಿಭಟನೆ ಮಾಡಲಿಕ್ಕೆ ನೀವು ದಾರಿ ಮಾಡಿಕೊಟ್ಟಂಗಾಗತ್ತೆ. ದಯವಿಟ್ಟು ಎಚ್ಚರವಾಗಿರಿ.
ಅದರಲ್ಲಿ ಈಗ ಪೊಲೀಸ್ ಇಲಾಖೆಯಲ್ಲಿ ಅವರು ಡಕಾಯತ್ ಆಗಿರ್ಬೋದು, ಕಳ್ಳರಾಗಿರ್ಬೋದು, ಗುಟ್ಕಾ ಮಟ್ಕಾ ಇಸ್ಪೇಟ್ ಆಡ್ರನ್ನ, ಜೂಜಾಟ ಆಡ್ರನ್ನ ಎಲ್ಲ ಹಿಡಿಯುವಂಥ ಕೆಲಸ ಪೊಲೀಸ್ ಇಲಾಖೆ ಮಾಡತ್ತೆ. ಆ ರೀತಿ ಒಳಗೆ ಈರಪ್ಪ ರೀತಿ ಸಾಹೇಬರು ಕೂಡ ಅವರು ಪ್ರಶ್ನೆ ಪ್ರಮುಖವಾಗಿ ಅವ್ರನ್ನ ಬಂಧಿಸಿದ್ದಾರೆ, ಬಂದು ಮತ್ತು ಅವರು ಕೂಡ ಹಿಡಿದಿದ್ದಾರೆ. ಆ ರೀತಿ ಮಾಡೋದು ತಪ್ಪು ಅಂತೇಳಿ ಅವರು ಅವ್ರ ಕರ್ತವ್ಯದಲ್ಲಿ ಕಾನೂನಲ್ಲಿ ಏನು ಮಾಡ್ಬೇಕು ಅದು ಮಾಡಿದ್ದಾರೆ. ಅದನ್ನು ನೀವು ದಯವಿಟ್ಟು ಅದನ್ನ ಖಂಡಿಸಕ್ಕೆ ಬೆಂಬಲ ಮಾಡ್ಲಿಕ್ಕೆ ಕೊಟ್ಟಿದ್ರೆ ತಾವು ಇದು ಸೂಕ್ತ ಅಲ್ಲ ಶಾಸಕರೇ. ದಯವಿಟ್ಟು ನೀವೇನಾರ ಅಲ್ಲಿ ಮುಂದೆ ಇದೇ ರೀತಿ ನೀವು ಮಾಡ್ಲಿಕ್ಕೆ ಕುಂತ್ರೆ ಸರಿ ಕಾಣಲ್ಲ. ಕ್ಷೇತ್ರದ ಒಳಗ ಒಂದೇ ಜಾತಿಯವರು ನಿಮ್ಗೆ ಓಟ್ ಹಾಕಿಲ್ಲ, ಎಲ್ಲ ಜಾತಿಯರು ಎಲ್ಲ ಕ್ಷೇತ್ರ ಈ ನಮ್ಮ ಶೆಟ್ಟಿ ಮತ್ತು ಮುಂಡ್ರಿಗಿ ಕ್ಷೇತ್ರದ ಎರಡೂ ಕ್ಷೇತ್ರದ ಎಲ್ಲ ಸಮಾಜದವರು ಓಟ್ ಹಾಕಿದ್ದಾರೆ. ದಯವಿಟ್ಟು ಇದು ಫಸ್ಟ್ ಮನವರಿಕೆ ಮಾಡ್ಕೋಬೇಕು ನೀವು. ಇದು ಒಂದೇ ಜಾತಿಗೆ ನೀವು ಬಂಜಾರ ಸಮಾಜಕ್ಕೆ ಅನ್ಯಾಯ ಆಗೈತಿ, ಬಂಜಾರ ಸಮಾಜಕ್ಕೆ ನೋವು ಆಗೈತಿ ಅಂತೇಳಿ ಬಂಜಾರ ಸಮಾಜದ ಒತ್ತಿ ಇಟ್ಕೊಂಡು ನೀವು ಅಲ್ಲಿ ಕುಂತಿರಲ್ಲ. ಇಲ್ಲಿ ಕ್ಷೇತ್ರದವರು ಉಟ್ಟು ಓಟ್ ಹಾಕ್ಯಾರ, ನಿಮ್ಗೆ ಬಂಜಾರ ಸಮಾಜ ಒಂದು ಹಾಕಿಲ್ಲ. ಶಾಸಕರ ನೀವು ಅವ್ರ ಡಾಕ್ಟರ್ ಆಗಿ ಒಬ್ರು ಇಲ್ಲಿ ಬಂದಾಗ ಏನಿತ್ತು ಹೆಂಗಿದ್ರಿ ಅನ್ನೋದು ಫಸ್ಟ್ ಅರು ಉಟ್ಕೋರಿ. ಅದನ್ನ ಇದು ಬೆಂಬಲ ನೀಡಿದ್ರೆ ನಾವು ಅದೀವಿ, ನಿಮ್ಮ ಜೊತೆಗೆ ನಡೆದೀವಿ, ನಿಮ್ಮ ಜೊತೆಗೆ ಹೆಜ್ಜೆ ಹಾಕಿವಿ. ಅದನ್ನ ಫಸ್ಟ್ ಅದನ್ನು ಅರ್ಥ ಅದು ಕಲ್ಕೋರಿ ಫಸ್ಟ್. ಆ ಹೊಳ್ಳ ಬಳ್ಳ ಹೋಗೋದು, PSI Irappa ರೀತಿಯವ್ರಿಗೆ ಹೋಗೋದು, ಟಾರ್ಚರ್ ಕೊಡೋದು, ಇದೇನು ಇದು ನಿಮ್ಮದು ಸಿಲ್ಲಿ ವಿಚಾರ ಕ್ಷೇತ್ರದಾಗ? ದಯವಿಟ್ಟು ನೀವು ಡಾಕ್ಟರ್ ಆಗಿ ನೀವು ತಿಳುವಳಿಕೆ ಇಟ್ಕೊಂಡು ನೀವು ಈ ಥರ ಯಾಕೆ ದುಡ್ಕ ಕುಂತೀರಿ ಅನ್ನೋದು ನಮ್ಗೆ ಅರ್ಥ ಆಗ್ತಲ್ಲ. ದಯವಿಟ್ಟು ಕ್ಷೇತ್ರದ ಸಂದೇಶ ಏನು ನೀಡ್ಲಿಕ್ಕೆ ಕುಂತೀರಿ ಗೊತ್ತಾಗ್ತಲ್ಲ. ದಯವಿಟ್ಟು ಇದು ಮುಂದುವರಿದರ ಭಾಳ ಕ್ಷೇತ್ರದಾಗ ಮುಂದೆ ತಪ್ಪಲ್ಲಿ ಸಿಗ್ತೀರ ಅನ್ನೋದು ಒಂದು ಮನೋಭಾವನೆ ಐತಿ ಅಲ್ರಿ. ಒಂದು ಚಿಂತನೆ, ಒಂದು ಚಿಂತೆ ಇಲ್ಲ, ರೈತರ ಪರವಾಗಿ ಚಿಂತನೆ ಇಲ್ಲ, ಮತ್ತು ಒಳ್ಳೆ ಮಹಿಳೆಯರ ಮೇಲೆ ಚಿಂತನೆ ಇಲ್ಲ, ಮಹಿಳಾ ಯುವಕರ ಸ್ಟೂಡೆಂಟ್ ಮೇಲೆ ಚಿಂತನೆ ಇಲ್ಲ ಅಲ್ರಿ. ಗ್ರಾಮಗಳಲ್ಲಿ ಎಷ್ಟೋ ಥರದ ರಸ್ತೆಗಳಿಲ್ಲ, ರಸ್ತೆ ಎಲ್ಲ ಬಸ್ ಹೋಗ್ತಾ ಇಲ್ಲ. ಡಿಪೋದ್ರ ಹೇಳ್ತಾರ ಏನ್ರಿ ಬಸ್ ಕಳಿಸ್ಬೇಕಂದ್ರೆ ಅಲ್ಲೆಲ್ಲ ರಸ್ತೆ ಸರಿ ಇಲ್ಲ. ರಸ್ತೆ ಸರಿ ಇರ್ಬೇಕಂದ್ರೆ ಅದಕ್ಕೆಲ್ಲ ಏನು ಮಾಡ್ಬೇಕು? ಶಾಸಕರ ಅನುದಾನ ತರಬೇಕು. ಆ ಕೆಲಸ ಮಾಡೋದು ಬಿಟ್ಟು ಇಸ್ಪೇಟ್ ಆಡಿದ್ನೆ, ಅವೆಲ್ಲ ಇದು ಮಾಡಿದ್ನೆ, ಕಳುವು ಮಾಡಿದ್ನೆ, ಅವ್ರು ಮಾಡಿದ್ನೆ, ಇದು ಮಾಡಿದ್ನೆ ಅಂತೇಳಿ ಅವ್ರಿಗೆ ಹೋಗಿ ಬೆಂಬಲ ನೀಡಕ್ಕೆ ಕುಂತೀರ. ನಮಗೆಲ್ಲ ಈ ಕ್ಷೇತ್ರದಾಗ ನಗಾಕ್ ಕುಂತಾರ್ರಿ ನೀವು ನೋಡಿ. ಏನು ನಾವು ಆಯ್ಕೆ ಮಾಡಿದ್ವಿ, ನೀವು ಶಾಲೆನೂ ಆಯ್ಕೆ ಮಾಡಿವೋ ಇನ್ನೊಬ್ಬನ ಆಯ್ಕೆ ಮಾಡಿ ಅನ್ನೋ ಕನ್ಫ್ಯೂಷನಲ್ಲಿ ಅದರ ಕ್ಷೇತ್ರದಾಗ. ದಯವಿಟ್ಟು ಈ ರೀತಿ ಮುಂದೆ ಏನೋ ಈ ರೀತಿ ನಡೆದ್ರೆ ಭಾಳ ಗಂಭೀರವಾಗಿ ಇದನ್ನ ಪರಿಗಣಿಸ್ಬೇಕು ನೀವು. ದಯವಿಟ್ಟು SP ಸಾಹೇಬರು, ದಯವಿಟ್ಟು ಈ ರೀತಿ ಪ್ರಾಮಾಣಿಕ ಇರೋಂಥ ಈರಪ್ಪ ರೀತಿ ಸಾಹೇಬ್ರನ್ನ ನೀವೇನಾರ ಕ್ರಮ ತಗೊಂಡ್ರೆ ನಮ್ಮದು ದಲಿತ ಸಂಘಟನೆ ಪ್ರತಿ ಒಂದು ಕ್ಷೇತ್ರದಲ್ಲಿ ಇದೀವಿ, ಪ್ರತಿ ಹಳ್ಳಿಯಲ್ಲಿ ಇದೀವಿ. ಇನ್ನು ಬಂದು ಪೊಲೀಸ್ ಇಲಾಖೆ ಜೊತೆ ನಾವು ನಿಲ್ತೀವಿ, ಪ್ರತಿ ಇಲಾಖೆ ಜೊತೆಗೆ ನಿಲ್ತೀವಿ. ಈ ರೀತಿ ಅಧಿಕಾರಿಗಳನ್ನ ಈ ರೀತಿ ಇವರು ಟಾರ್ಚರ್ ಕೊಡೋದು ಮಾಡಕ್ ಕುಂತಾರ ಅಂದ ಬಳಕ ಈ ಶಾಸಕರು ಶಾಸಕರಾಗಿ ಕೆಲಸ ಮಾಡಕ್ ಕುಂತಿಲ್ಲ. ಇವರು ಒಬ್ಬರು ಕ್ಷೇತ್ರದಾಗ ಎಲ್ಲ ಕ್ಷೇತ್ರದಾಗ ಕೆಲಸ ಮಾಡಂತ MLAಗಳು ಎಷ್ಟೋ ಜನ ಅದಾರ. ಯಾಕಪ್ಪ ಅಂತ ಶಾಸಕರು ಯಾಕಿಲ್ಲ, ನಮ್ಮ ಶಾಸಕರು ಈ ಥರ ಯಾಕೆ ಮಾಡಕ್ ನಮಗೊಂದು ಭಾಳ ಚಿಂತನೆ ಆಗ್ಬಿಡತ್ತಿ. ಆ ಸಂದರ್ಭದಲ್ಲಿ ಇವ್ರು ಹೊಳ್ಳ ಬಳ್ಳ ಹೋಗೋದು, ಆ ಇಲಾಖೆ ಈ ಇಲಾಖೆ ವರ್ಗಾವಣೆ ಮಾಡೋದು, ಕಳ್ಸೋದು, ಈ ರೀತಿ ಮಾಡಕ್ ಕುಂತಾರ. ದಯವಿಟ್ಟು ಇದೆಲ್ಲ ಮಾಡಬಾರ್ದು. SP ಸಾಹೇಬರು ಈ ದಯವಿಟ್ಟು ಇದನ್ನು ಸೀರಿಯಸ್ ತಗೊಂಡು ಮುಂದಿನ ಕ್ರಮ ಏನು ತಗೋಬೇಕು ಅದು ತಗೋಬೇಕನ್ನ ನಾನು ಈ ಮಾತಲ್ಲಿ ಹೇಳ್ತೀನಿ.
ಏನಪ್ಪ ಅಂದರೆ, ಇವತ್ತಿನ ದಿವಸ ಶಿರಹಟ್ಟಿ ತಾಲೂಕಿನಲ್ಲಿ ಜನಪ್ರಿಯ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿಯವರು OC inspector matka ಅಂತ ಇಲ್ಲಿಗಲ್ ಬಿಸ್ನೆಸ್ ಮಾಡ್ತಕ್ಕಂಥ ವ್ಯಕ್ತಿಗಳ ಒಂದು ಪರವಹಿಸಿ ಅವರ ವಿರುದ್ಧ ಒಬ್ಬ ತಾಲೂಕಿನ ಶಾಸಕರಾಗಿ ಸಾಮಾನ್ಯ ಪ್ರಜೆಯಂತೆ ಹೋಗಿ ಒಂದು ಪೊಲೀಸ್ ಸ್ಟೇಷನ್ ಮುಂದೆ ಪ್ರತಿಭಟನೆ ಕುಂದರೋದು ಕೇಳಿದಾಗ ನನಗೆಲ್ಲೋ ಒಂದು ಕಡೆ ನೋವಾಯಿತು. ಯಾಕಂದರೆ ಇವತ್ತು ಅವರು ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂತ ಅವ್ರು ಪ್ರತಿಭಟನೆ ಕೂತಿದ್ದಾರೆ, ಓಕೆ, ಒಪ್ಪೋಣ, ಇರಲಿ, ಅವ್ರು ಪ್ರತಿಭಟನೆ ಮಾಡಿ. ಹಿಂದೆ ಚೆನ್ನಯ್ಯ ದೇವರು ಅಂತ ಇದ್ದರು, ಅವರು ಮುಸ್ಲಿಂ ಸಮಾಜದವರು, ಅವರವ್ರ ಸಮಾಜದವರು ಹೊಡೆದಾಡ್ತಾ ಇದ್ರು. ಆ ಒಂದು ಗಲಾಟೆಯಲ್ಲಿ ಮುಂದೆ ಇದು ಒಂದು ಬೇರೆ ವಿಕೋಪಕ್ಕೆ ಹೋಗ್ಬಾರ್ದಂತ ಅವಾಗ ಚೆನ್ನೈಯವರು ಹೋಗಿ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಾಗ ಆ ಒಂದು ವ್ಯಕ್ತಿ ಟ್ರಾನ್ಸ್ಫರ್ ಮಾಡ್ತಾರೆ. ಇವತ್ತು ಇಸ್ಪೇಟ್ ಆಟದಿಂದ ಇವತ್ತು ಇಸ್ಪೇಟ್ ಆಡ್ತಕ್ಕಂಥ ವ್ಯಕ್ತಿ ದುಡ್ಡಿದ್ದಾಗ ಇಸ್ಪೇಟ್ ಆಡ್ತಾನೆ, ದುಡ್ಡಿದ್ದಾಗ ಕಳ್ತನ ಕಿಳಿತಾನ, ಕೊಲೆ ಮಾಡ್ತಾನೆ, ದರೋಡೆ ಮಾಡ್ತಾನೆ. ಆ ರೀತಿ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಇವರು ಪ್ರೋತ್ಸಾಹ ಕೊಟ್ಟು ಅಲ್ಲೇ ಈಗ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ಬೇಕಾದ ಕರ್ತವ್ಯ ಪೊಲೀಸ್ ಇಲಾಖೆದು. ಆ ಪೊಲೀಸ್ ಇಲಾಖೆನ ಟಾರ್ಗೆಟ್ ಮಾಡಿ ಅವ್ರನ್ನ ಕೆಲಸ ಮಾಡದೇ ಇರೋ ರೀತಿ ಮಾಡಿದರೆ ಇವತ್ತು ಮೊನ್ನೆ ಚೆನ್ನೈ ದೇವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರಿ, ಇವತ್ತು ಈರಣ್ಣ ರೀತಿಯವ್ರು ಮಾಡ್ತೀರಿ. ನೀವು ಬಿಡ್ರಿ, ನಿಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ, ಮುಂದೆ ನೀವು ನಿಮ್ಮದೇ ಆದ ಅಧಿಕಾರ ತಂಬರ್ರಿ, ನಮ್ಮವ್ರಿಗೆ ಯಾರಿಗಾರು ಮಾಡಿದರೆ ನಾವು ಪ್ರತಿಭಟನೆ ಕುಂದಿರ್ತೀವಿ, ಅವರು ಟ್ರಾನ್ಸ್ಫರ್ ಮಾಡಿಸ್ರಿ. ಆಮೇಲೆ ಈ ತಾಲೂಕಲ್ಲಿ ಯಾವ ಅಧಿಕಾರಿನೂ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಕ್ಕೆ ಬರಬಾರ್ದು, ಆ ರೀತಿ ಲೆಕ್ಕನ ತಂದಿರ್ತಕ್ಕಂಥ ಕೆಲಸನ ಡಾಕ್ಟರ್ ಚಂದ್ರು ಲಮಾಣಿ ಅವ್ರು ಮಾಡ್ತಾ ಇದ್ದಾರೆ. ನಿಮಗೆ ಹೇಳ್ತಾ ಇರೋದು ಇಷ್ಟೇ, ತಾಲೂಕಿನಲ್ಲಿ ರೈತರು ಬೆಳೆದಂಥ ಬೆಳೆ ಮೆಕ್ಕೆಜೋಳಕ್ಕೆ ಇವತ್ತು ಕೇವಲ 1700 1600 ರೂಪಾಯಿ ರೇಟ್ ಕೇಳ್ತಾ ಇದ್ದಾರೆ. ಅವರು ಕಷ್ಟಪಟ್ಟು ಎಲ್ಲ ದುಡಿದು ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಘೋಷಣೆ ಮಾಡಕ್ಕೆ ಒತ್ತಾಯ ಮಾಡಿ. ಅದಲ್ಲದೆ ಇಲ್ಲಿಗಲ್ ಆಗಿ ಈ ಶಿರಹಟ್ಟಿ ತಾಲೂಕಿನ ತುಂಬ ಮದ್ಯ ಮಾರಾಟ ಇದೆ, ಅದನ್ನು ಬಂದ್ ಮಾಡಿಸಿ. ಅದು ಕೇವಲ ನಿಮ್ಮ ತಾಂಡದಲ್ಲಿ ಮಾತ್ರ ಮಾರಾಟ ಮಾಡ್ತಾ ಇದ್ದಾರೆ, ಅದನ್ನು ಬಂದ್ ಮಾಡಿಸ್ರಲ್ಲ. ಈ ಇಸ್ಪೇಟ್ ಆಡಿದವ್ರನ್ನ ಯಾರನ್ನ ಹೊಡೆದ್ರಂತ ಅದನ್ನ ಹೋಗಿ ನೀವು ಪ್ರತಿಭಟನೆ ಕೂತಿದ್ರಲ್ಲ, ಸಾಮಾನ್ಯ ಪ್ರಜೆ ಅಂತ ಪ್ರತಿಭಟನೆ ಕೂತಿದ್ರಲ್ಲ, ನಿಮ್ಮದು ಅಸಹ್ಯಕರವಾದ ಸಂಗತಿ, ನಿಮ್ಮದು ನೋವಿನ ಸಂಗತಿ. ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮನ್ನ ಜನಪ್ರಿಯ ಶಾಸಕರಂತ ಯಾಕೆ ಕರೀತಾರಂದ್ರೆ, ನೀವೊಬ್ರು ಈ ತಾಲೂಕಲ್ಲಿ ಕೇವಲ ಡಾಕ್ಟರ್ ಆಗಿದ್ದಾಗ ನೀವು ಮಾಡಿರ್ತಕ್ಕಂಥ ಸೇವೆನ ಪರಿಗಣಿಸಿ ನಿಮ್ಮನ್ನು ಆರಿಸಿ ತಂದಿದ್ದಾರೆ ಈ ಶಾಸಕರೇ. ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾದ ಕೆಲಸ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿ ಅಡಿಯಲ್ಲಿ ಇವತ್ತು ಶಾಸಕರಾಗಿದ್ದೀರಿ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ನೀವು ಪ್ರತಿಭಟನೆ ಪ್ರತಿಯೊಂದು ಜನಾಂಗದ ವ್ಯಕ್ತಿಗೆ ಅನ್ಯಾಯ ಆದಾಗ ನೀವು ಪ್ರತಿಭಟನೆ ಮಾಡಲಿಕ್ಕೆ ಅಲ್ಲಿ ಸ್ಟೇಷನ್ ಕುಂದಿರಬೇಕು. ಕುಂದ್ರದಿದ್ರೆ ನಿಮ್ಮ ವಿರುದ್ಧ ಈ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ಮರಿಯಪ್ಪ ಪೂಜಾರ್, ಚಂದ್ರು ನೀಲಗುಂದ, ತಿರುಕಪ್ಪ ಮಾಳಮ್ಮನವರ್ ಹಾಗೂ ಗಾಳೆಪ್ಪ ದೇವಿಹಾಳ ಉಪಸ್ಥಿತರಿದ್ದರು.